ಬಿಗ್ ಬಾಸ್ ನಮ್ಮ ತಂಡವನ್ನ ನಾವು ಸೋಲಿಸ್ತೀವಿ.
ಸ್ನೇಹಿತರೆ, ನೋಡಿದ್ರಲ್ಲ, ಇಂಥ ಅಲ್ಕಟ್ ಕೆಲಸವನ್ನ ಮಾಡೋಕೆ, ಎಸ್, ತನ್ನದೇ ಸಂಸಾರವನ್ನ ಒಡೆಯೋಕೆ, ಅಷ್ಟೇ ಯಾಕೆ ತನ್ನನ್ನ ನಂಬಿದಂತ ಸ್ನೇಹಿತರನ್ನ, ತನ್ನನ್ನ ನಂಬಿದಂತ ಬಳಗವನ್ನೇ ಸೋಲ್ಸೋಕೆ ಒಪ್ಕೊಂಡ್ರಲ್ಲ ಈ chandraprabha ಮತ್ತೆ dog satish ಅವರು. ಯಾಕೆ ಈ ರೀತಿ ಮಾಡಿದ್ರು? ಬಿಗ್ ಬಾಸ್ ಯಾಕೆ ಇದೇ ರೀತಿ ಮಾಡಬೇಕು ಅಂತ ಒಂದು ಟಾರ್ಗೆಟ್ ಅನ್ನ ಕೊಟ್ರು? ಎಸ್, ಎಲ್ಲ ಸತ್ಯಗಳನ್ನು ಕೂಡ ಇವತ್ತು ನಾನು ನಿಮ್ಗೆ ಬಟಾ ಬಯಲ್ ಮಾಡ್ತೇನೆ. ಎಸ್, ಅದಕ್ಕಿಂತನೂ ಮೊದಲು ನಮ್ಗೆ ಈ ಒಂದು ಪ್ರೋಮೋವನ್ನ ನೋಡಿದಾಗ ನಮ್ಗೆ ಅನಿಸಿದ್ದು ಏನಪ್ಪಾ ಅಂತ ಅಂದ್ರೆ, ಹಿಂದೆ ಅಂತಂದ್ರೆ ನೀವು ನೋಡಿರ್ಬೋದು ಹತ್ತನೇ ಸೀಸನ್ ಅಲ್ಲಿ ನಮ್ಮ ವರ್ತೂರು ಮತ್ತೆ ತುಕಾಲಿ ಸಂತೋಷ್ ಅಂದ್ಬಿಟ್ಟು ಇಬ್ರು ಬಂದಿದ್ರು. ವರ್ತೂರು ಸಂತೋಷ್ ಮತ್ತೆ ತುಕಾಲಿ ಸಂತೋಷ್. ಆಕ್ಚುಲಿ ಅವರಿಬ್ರು ಕೂಡ ಬಿಗ್ ಬಾಸ್ ಮನೆಯಲ್ಲಿ ಕುಳಿತುಕೊಂಡು ಹರಟೆಗಳಾಗಿರ್ಬೋದು, ಬೇರೆಯವ್ರ ಬಗ್ಗೆ ಮಾತಾಡ್ಕೊಳ್ಳೋದಾಗಿರ್ಬೋದು, ಬೇರೆಯವರನ್ನ ಸೋಲಿಸೋಕೆ ತಂತ್ರಗಳನ್ನ ಮಾಡೋದಾಗಿರ್ಬೋದು, ಇದೆಲ್ಲವನ್ನು ಕೂಡ ಮಾಡ್ತಾ ಇದ್ರು. ಇವರಿಬ್ಬರದು ಒಂದು ಒಳ್ಳೆ ಫೇರು, ಇವರಿಬ್ರು ಒಳ್ಳೆ ಸ್ನೇಹಿತರು. ಎಸ್, ಬಿಗ್ ಬಾಸಿನ ಕುಚಿಕು ಅಂತಲೇ ಅವಾಗ ಕರೆಸ್ಕೊಂಡು ಎಸ್ ಅಲ್ಲಿ ಒಂದು ಸ್ವಲ್ಪ ಸಂಚಲನವನ್ನೇ ಮೂಡಿಸಿದ್ರು, ಒಳ್ಳೆ ಸ್ನೇಹಿತರಾಗಿ ಕೂಡ ಹೊರಗಡೆ ಹೋದ್ರು. ಆದ್ರೆ ಈ ಬಾರಿ ನಮ್ಗೆ ಈ ಒಂದು ಪ್ರೋಮೋವನ್ನ ನೋಡಿದಾಗ ಕಣ್ಣಿಗೆ ಕಾಣಿಸಿದ್ದು ಅದೇ ರೀತಿಯ ಫೀಲು ಗುರು. ಯಾವ ರೀತಿಯ ಫೀಲು ಅಂತಂದ್ರೆ, ತುಕಾಲಿ ಮತ್ತೆ ವರ್ತೂರ್ ಅವರ ಸ್ನೇಹ ಇತ್ತಲ್ಲ, ಅದೇ ರೀತಿಯ ಸ್ನೇಹ ನಮ್ಗೆ ಇಲ್ಲಿ dog satish ಮತ್ತೆ ನಮ್ಮ chandraprabha ಅವರನ್ನ ನೋಡಿದಾಗ ಕಾಣಿಸ್ತು. ಆಲ್ಮೋಸ್ಟ್ ಈ ನಾಲ್ಕು ಜನನು ಕೂಡ ವಯಸ್ಸಲ್ಲಿ ಒಂದೇ ರೀತಿ ಇದ್ದಾರೆ, ಆಮೇಲೆ ಹೈಟಲ್ಲೂ ಕೂಡ ಆಲ್ಮೋಸ್ಟ್ ಅದೇ ರೀತಿ ಇದ್ದಾರೆ. ಹಾಗಾಗಿ ಇವರಿಬ್ರು ಕೂಡ ಆ ಇಲ್ಲಿ ಅಲ್ಲಿ ಅವರಿಬ್ರು, ಇಲ್ಲಿ ಇವರಿಬ್ಬರನ್ನ ಒಳ್ಳೆ ಸ್ನೇಹಿತರಾಗಿ ಒಳ್ಳೆ ಗುಂಪುಗಾರಿಕೆಯಾಗಿ ಮಾಡಬಹುದು, ಮಾಡ್ತಾರೆ ಬಿಗ್ ಬಾಸ್. ಯಾಕೆ ಅಂತಂದ್ರೆ ನಮ್ಗೆ ಅಲ್ಲಿ ಕಾಣಿಸ್ತು ಅಂತಂದ್ರೆ ಬಿಗ್ ಬಾಸ್ಗೂ ಕಾಣಿಸಿರುತ್ತೆ, ಅದ್ರಲ್ಲಿ ಡೌಟೇ ಬೇಡ. ಓಕೆ, ನಾವ್ ಯಾವ್ದನ್ನು ಕೂಡ ನೋಡಪ್ಪ, ನೀವು ಒಳ್ಳೆ ಸ್ನೇಹಿತರಾಗ್ತೀರಾ, ಚೆನ್ನಾಗ್ ಆಟ ಆಡ್ತೀರಾ, ಗೆದ್ಕೊಂಡು ಹೋಗ್ತೀರಾ, ಒಳ್ಳೇದು ಮರೆಯ, ಒಳ್ಳೆ ಸ್ನೇಹಕ್ಕೆ ನಾವು ಬೆಲೆ ಕೊಡ್ತೀವಿ. ಆದ್ರೆ ಇವತ್ತು ಮಾಡಿರ್ತಕ್ಕಂಥದ್ದು ನೋಡಿ, ಇಲ್ಲಿ ಆಲ್ಮೋಸ್ಟ್ ಈ ಬಿಗ್ ಬಾಸ್ ಯಾಕೆ ಈ ಒಂದು ಟ್ವಿಸ್ಟ್ ಅನ್ನ ಕೊಟ್ರು, ಯಾಕೆ ಈಗಾಗ್ಲೇ ಎರಡು ಬಾರಿ ಸೋತಿದ್ದಾರೆ, ಇನ್ನೊಂದು ಬಾರಿ ಸೋಲಿಸ್ಬಿಟ್ರೆ ಆಕ್ಚುಲಿ ಅವ್ರು ಸೋತೋಗ್ತಾರೆ, ನೀವು ಫೈನಲ್ ಕಂಟೆಸ್ಟೆಂಟ್ ಆಗ್ತೀರಾ. ಅಂದ್ರೆ ಮೂರನೇ ವಾರಕ್ಕೆ ಬಿಗ್ ಬಾಸ್ ನಲ್ಲಿ ಒಂದು ಫೈನಲ್ ಅನ್ನ ಇಟ್ಕೊಂಡಿದ್ದಾರೆ ಗುರು. ಎಸ್, ಇಲ್ಲಿ ಆಕ್ಚುಲಿ ಇಲ್ಲಿಗೆ ಸ್ಪರ್ಧೆ ನಡೀತಾ ಇದೆ ಇವಾಗ. ಎಸ್, ಈ ಫೈನಲ್ ಕಂಟೆಸ್ಟೆಂಟ್ ಆಗಿ ಯಾರು ಹೋಗ್ತಾರೆ, ಯಾರು ವಿನ್ ಆಗ್ತಾರೆ, ಯಾರು ಮನೆಗೆ ಹೋಗ್ತಾರೆ ಅನ್ನೋದು ಒಂದು ಒಂದು ಸ್ಪರ್ಧೆ ಒಂದು ಕ ಒಂದು ನಡೀತಾ ಇದೆ ಇವಾಗ. ಎಸ್, ಇಲ್ಲಿ ಬಿಗ್ ಬಾಸ್ ನನ್ಗನ್ಸಿದ್ದು ಏನಪ್ಪಾ ಅಂತಂದ್ರೆ, ಆ, ಈ ಒಂದು ಪ್ರೋಮೋದಲ್ಲಿ ನೀವು ನೋಡಿದಾಗ ಈ ಮಲ್ಲಮ್ಮನಿಗೂ ಚೈನ್ ಹಾಕಿದ್ರು, ಆ, ಇನ್ನು ಸ್ವಲ್ಪ ಜನಕ್ಕೂ ಕೂಡ ಚೈನ್ ಹಾಕಿದ್ರು, ಬೀಗ ಹಾಕಿ ಚೈನ್ ಹಾಕಿದ್ರು. ಎಸ್, ಹೌದಾ, ಅವ್ರು ಯಾವ್ದೇ ರೀತಿ ಕೈ ಬಿಚ್ಚದೇ ಇರೋ ಹಾಗೆ. ಎಸ್, ಈ ಮಲ್ಲಮ್ಮನನ್ನ ಗೆಲ್ಲಿಸೋಕೆ ಅಥವಾ ಈ ಒಂದು ಇದರಲ್ಲಿ ಫೈನಲ್ ಕರ್ಕೊಂಡು ಹೋಗೋಕೆ ಈ ಒಂದು ತಂತ್ರಗಾರಿಕೆಯನ್ನ ಮಾಡಿರ್ಬೋದು ಬಿಗ್ ಬಾಸ್ ಅಂತ ನನ್ಗೆ ಅನಿಸ್ತು. ಯಾಕೆ ಅಂತಂದ್ರೆ ಮಲ್ಲಮ್ಮನಿಗೆ ಕೆಲವೊಂದು ಟಾಸ್ಕ್ ಗಳನ್ನ ಆಡೋಕೆ ಆಗೋಲ್ಲ. ಎಸ್, ಅದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಮಲ್ಲಮ್ಮನಿಗೆ ಆಕ್ಚುಲಿ ಒಳ್ಳೆ ಟಿ ಆರ್ ಪಿ ಅಂತಂದ್ರೆ ಅವಳ ಮುಗ್ಧತೆ ಮತ್ತು ಆ ಏನಾದ್ರು ಫನ್ ಫನ್ನಿಯಾಗಿ ಮಾಡ್ತಾಳಲ್ವಾ, ಅದು ಒಳ್ಳೆ ಟಿ ಆರ್ ಪಿ ಜನಗಳು ಕೂಡ ನೋಡಿಸ್ಕೊಳ್ಳುತ್ತೆ. ಅಟ್ಲೀಸ್ಟ್ ಅವಳನ್ನ ಕೊನೆಯವರೆಗೆ ಇರಿಸ್ಕೊಂಡ್ರೆ ಬಿಗ್ ಬಾಸ್ ಇನ್ನೂ ಚೆನ್ನಾಗಿರುತ್ತೆ ಅನ್ನೋ ದೃಷ್ಟಿಕೋನವನ್ನ ಇಟ್ಕೊಂಡು ಈ ಬಿಗ್ ಬಾಸ್ ಈ ಒಂದು ಆ ಏನು ಟ್ವಿಸ್ಟ್ ಅನ್ನ ಕೊಟ್ಟಿರ್ಬೋದು ಅಂತ ನನ್ಗನ್ನಿಸ್ತು. ಆದ್ರೆ ಇವತ್ತಿನ ಆಟದಲ್ಲಿ ನನ್ನ ಪ್ರಕಾರ ಇದಾದ ನಂತರ ಬಿಗ್ ಬಾಸ್ ಈ ರೀತಿ ಹೇಳ್ತಾರೆ, ನೀವು ಸೋತೋಗ್ಬಿಟ್ರೆ ನೀವು ಇಲ್ಲಿ ಸೋ ನಿಮ್ಮ ತಂಡವನ್ನ ಮತ್ತೆ ನೀವು ಸೋತೋಗ್ಬಿಟ್ರೆ ಈ ಬಾರಿ ನೀವು ಗೆದ್ದಂತೆಯೇ, ನೀವಿಬ್ರು ಏನೋ dog satish ಮತ್ತೆ chandraprabha ನೀವಿಬ್ರು ಗೆದ್ದಂತೆ ನೀವು ಫೈನಲಿಸ್ಟ್ ಆಗಿ ಆ ಆಟ ಆಡೋಕೆ ಅರ್ಹರಾಗ್ತೀರಿ ಅಂದ್ಬಿಟ್ಟು ಆಕ್ಚುಲಿ ಇವ್ರಿಗೆ ಟಾಸ್ಕ್ ಕೊಡ್ತಾರೆ. ಇವರು ಅದೇ ರೀತಿ ಪ್ಲಾನ್ ಅನ್ನ ಮಾಡ್ಕೊಳ್ತಾರೆ. ಯಾವ ರೀತಿಯ ಪ್ಲಾನು? ಆಯ್ತು, ನಾವು ನೀರೊಳಗಡೆ ಹೋಗೋಣ, ಆ ಎಲ್ರ ಜೊತೆ ಈಗ ಹೋಗ್ಬಿಟ್ಟು ಆಕ್ಚುಲಿ ನಮ್ ಕೈಗೆ ಸಿಕ್ಕಿದ್ರು ಕೂಡ ಅದು ನಾವು ಸಿಕ್ಕಿಲ್ಲ ಅನ್ನೋ ರೀತಿನೇ ಡ್ರಾಮಾಗಳನ್ನ ಮಾಡ್ತಾ ಅಲ್ಲಿ ಇದ್ ಮಾಡ್ಕೊಳ್ಳೋಣ, ಆಮೇಲೆ ನಾವು ಸೋತೋಗ್ಬಿಡೋಣ, ನಮ್ಮ ತಂಡವನ್ನ ಸೋಲ್ಸೋಣ ಅನ್ನುವಂಥ ಪ್ಲಾನ್ ಅನ್ನ ಇವರಿಬ್ರು ಮಾಡ್ಕೊಳ್ತಾರೆ. chandraprabha ಮತ್ತೆ ನಮ್ಮ ಸತೀಶ್ ಅವರು ಮಾಡ್ಕೊಳ್ತಾರೆ. ಅದೇ ರೀತಿ ಆಕ್ಚುಲಿ ಫೈನಲ್ ಕೊನೆಯ ಈ ಒಂದು ಆಟವು ಸೋಲುತ್ತೆ ಅಂತ ನನ್ಗೇನೋ ಅನ್ಸುತ್ತೆ. ಓಕೆ, ಆಟ ಆಕ್ಚುಲಿ ಇವಾಗ ರಂಗ್ ಏರ್ತಾ ಇದೆ. ಆದ್ರೆ ಇವರಿಬ್ಬರು ಈ ರೀತಿ ತಾವು ಗೆಲ್ಲೋಕೆ ತಮ್ಮ ಸ್ವಾರ್ಥವಾದ ತಮ್ಮ ಸ್ವಾರ್ಥದಲ್ಲಿ ತಮ್ಮ ಆಟದ ಈ ಆಟದಲ್ಲಿ ತಾವು ಗೆಲ್ಲೋಕೆ ಇವರಿಬ್ರು ಈ ರೀತಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಆಕ್ಚುಲಿ ಏನ್ ನೀವು ನೋಡಿರ್ಬೋದು, ವರ್ತೂರ್ ಸಂತೋಷ್ ಮತ್ತೆ ತುಕಾಲಿ ಅವರು ಬೇಗ ಹೊರಟೋಗ್ಬಿಟ್ರು. ಅಂದ್ರೆ ಇದ್ರು ಅನ್ಕೊಳ್ಳಿ, ಹ್ಮ್ ಒಂದು ಎಂಟು ಏಳೆಂಟು ವಾರದವರೆಗೂ ಇದ್ರು. ಇವರು ಕೂಡ ಒಂದು ಏಳೆಂಟು ವಾರದವರೆಗೂ ಇರ್ಬೋದು. ಆದ್ರೆ ಫೈನಲಿಸ್ಟ್ ಆಗಿ ಇವ್ರು ಬರದ ಹೋಗ್ತಾರೆ. ಯಾರು? chandraprabha ಮತ್ತೆ ನಮ್ಮ ಸತೀಶ್ ಅವರು. ಹಾಗಾಗಿ ಇವರು ಕ್ಲೆವರ್ ಆಗಿ ಆಟವನ್ನ ಆಡಿದ್ರೆ ನಿಜವಾಗ್ಲೂನು ಕೊನೆ ಫೈನಲಿಸ್ಟ್ ಆಗಿ ಕೊನೆ ಏನು ಮೂರ್ ತಿಂಗಳಲ್ಲಿ ಕೊನೆ ಫೈನಲ್ ನಡೀತದಲ್ವಾ, ಅವಾಗ ಗೆಲ್ಲುವಂತ ಒಂದು ಹಂತಕ್ಕೆ ಬರಬಹುದು. ಆದ್ರೆ ಮುಂದಿನ ದಿನಗಳಲ್ಲಿ ಎಲ್ಲವನ್ನೂ ಕೂಡ ಕಾಯ್ದು ನೋಡೋಣ. ಇವರಿಬ್ಬರ ಬಗ್ಗೆ ಏನ್ ಅನಿಸ್ತಾ ಇದೆ ನಿಮ್ಗೆ?